ನೋಡಿ ವಿದ್ಯಾರ್ಥಿಗಳೇ, ಭಾಳಷ್ಟು ವಿದ್ಯಾರ್ಥಿಗಳು 2024-25ನೇ ಸಾಲಿನ ಡಿಗ್ರಿ ಕೋರ್ಸ್ನ ಒಂದು ಹಾಸ್ಟೆಲ್ ಆನ್ಲೈನ್ ಅರ್ಜಿ ಯಾವಾಗ ಪ್ರಾರಂಭ ಆಗುತ್ತೆ, BCM hostel ಅರ್ಜಿ ಅಂತ ಕೇಳ್ತಾ ಇದ್ದೀರಿ. ಆ ಕುರಿತು ನಿಮಗೆ ಲೈವ್ ಅಪ್ಡೇಟ್ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವತ್ತು ನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು. 2024-25ನೇ ಸಾಲಿನ ಮೆಟ್ರಿಕ್ ನಂತರದ ಸಾಮಾನ್ಯ ಪದವಿ ಕೋರ್ಸ್ ವಿದ್ಯಾರ್ಥಿಗಳಿಗೆ ಮಾತ್ರ, ಅಂದರೆ BA, BCom, BSc ಈ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯಗಳಿಗೆ ಪ್ರವೇಶ ಕಲ್ಪಿಸಲು ಒಂದು ಟೈಮ್ ಟೇಬಲನ್ನು ಬಿಟ್ಟಿದ್ದಾರೆ. ನೋಡಿ ವಿದ್ಯಾರ್ಥಿಗಳೇ, ನೋಡಿ, ಆನ್ಲೈನ್ ಅರ್ಜಿ ಸಲ್ಲಿಸಲು ಆಗಸ್ಟ್ 9ರಿಂದ, ಅಂದರೆ ನಾಳೆಯಿಂದ ಆನ್ಲೈನ್ ಅರ್ಜಿ ಸಲ್ಲಿಸಲು ಪ್ರಾರಂಭ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ 4 ಕೊನೆಯ ದಿನಾಂಕ ಆಗಿರ್ತಕ್ಕಂಥದ್ದು. ಮತ್ತು ನಿಮ್ಮ ಅರ್ಜಿಗಳನ್ನು ವೆರಿಫಿಕೇಷನ್ ಮಾಡಲು ಸೆಪ್ಟೆಂಬರ್ 6ರವರೆಗೆ ಅವಕಾಶ ಇದೆ. ಈ ಒಂದು ವಿದ್ಯಾರ್ಥಿಗಳ ಆಯ್ಕೆ ಪಟ್ಟಿ ಪ್ರಕಟ ಮಾಡಲು ಸೆಪ್ಟೆಂಬರ್ 11 ಮತ್ತು ನಿಮ್ಮ ಒಂದು ಆಯ್ಕೆಯಾದ ವಿದ್ಯಾರ್ಥಿಗಳು ಒಂದು ಅಡ್ಮಿಷನ್ ಪಡೆದುಕೊಳ್ಳಲು ಸೆಪ್ಟೆಂಬರ್ 17 ಲಾಸ್ಟ್ ಡೇಟ್ ಆಗಿರ್ತಕ್ಕಂಥದ್ದು. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಸಾಮಾನ್ಯ ಪದವಿ ಕೋರ್ಸ್ನ ಅಂದರೆ ಕೇವಲ BA, BCom, BSc ವಿದ್ಯಾರ್ಥಿಗಳು ಮತ್ತು PUC ನಂತರದ ಕೋರ್ಸ್ಗಳು. ಇಲ್ಲಿ ಕೆಲವೊಂದಿಷ್ಟು ನೀವು ಕೇಳ್ಬೋದು, ಎಕ್ಸಾಕ್ಟಾಗಿ ಯಾವ್ಯಾವ ಕೋರ್ಸ್ಗಳಂತ ಪ್ರಶ್ನೆ ಕೇಳ್ಬೋದು. ಆ ಕುರಿತು ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಿಮಗೆ ಹಾಸ್ಟೆಲ್ ಕುರಿತು ಲೈವ್ ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲೇನಿದೆ ಅಲ್ಲ ವಿದ್ಯಾರ್ಥಿಗಳೇ, ಇದೇ ಒಂದು ವೆಬ್ಸೈಟ್ ಮೂಲಕ ನೀವು ಆನ್ಲೈನ್ ಅರ್ಜಿ ಸಲ್ಲಿಸಬೇಕು. ಗೂಗಲಲ್ಲಿ ಬರೀ SHP ಅಂತ ಸರ್ಚ್ ಮಾಡಿದರೆ ಅದು ಈ ವೆಬ್ಸೈಟ್ ಬರಲ್ಲ. ಈ ರೀತಿ ಪೂರ್ತಿಯಾಗಿ ಟೈಪ್ ಮಾಡಬೇಕು, shp.karnataka.gov.in/bcwd/ ಅಂತ ಹೊಡೆದ್ರೆ ಮಾತ್ರ ಈ ವೆಬ್ಸೈಟ್ ಓಪನ್ ಆಗುತ್ತೆ. ಇದು ನಾಳೆಯಿಂದ ಆನ್ಲೈನ್ ಅರ್ಜಿ ಸಲ್ಲಿಸಲು ಪ್ರಾರಂಭ ಆಗುತ್ತೆ. ನಿಮಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ, ಆ ಕುರಿತು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, thank you for watching this video.